ಮನೋಮಂದಿರದೊಳಗೆ ಮಹಾದೇವ ನೆಲೆಸ್ತಾನ. ಈಗ ತಾವೆಲ್ಲ ಮನಿ ಅದ, ಮನಿ ಸ್ವಚ್ಛಿತ್ತು ಅಂದ್ರೆ ಯಾರೇ ಬಂದು ಕೂಡ್ತಾರೆ ನಿಮ್ಮ ಮನ್ಯಾಗ, ಹೌದಲ್ಲ? ಮನಿ ತಿಪ್ಪಾಗಿತ್ತಂದ್ರೆ ಅಡಿಗೆ ಮನೆಯೂ ನೋಡಬಾರದು, ಪಡಸಾಲಿನೂ ನೋಡಬಾರದು. ಅಡಿಗೆ ಮನೆಯಿಂದ ಮುಂಚೆ ಬಾಗಿಲ ತನನೂ ಎಲ್ಲ ವಸ್ತುಗಳನ್ನು ಹರವುಕೊಂಡು ಹೊಲಸು ಮಾಡಿಕೊಂಡು ಮನೆ ತುಂಬ ಕಸ ತುಂಬಿಕೊಂಡು ಕೂತೇವಿ ಅಂದ್ರೆ ಯಾರು ಬಂದು ಬರ್ತಾರೇನು ಮನೆಯೊಳಗೆ? ಯಾರು ಬಂದು ಕೂಡಂದ್ರೆ ಕೂಡ್ತಾರೇನು? ಯಾರೂ ಕೂಡುದಿಲ್ಲ. ಅದನ್ನು ಬಿಡ್ರಿ. ಈಗ ತಾವು ಪ್ರವಚನಕ್ಕೆ ಬರ್ತೀರಲ್ಲ, ಇದು ಸ್ವಚ್ಛದ ಅಂತ ತಿಳ್ಕೊಂಡು ತಾವೆಲ್ಲರೂ ಬಂದು ಕೂತೀರಿ. ಇಲ್ಲಿ ನಾಳೆಗೆ ಒಂದಿಷ್ಟು ಕಸ ಚೆಲ್ಲಿದ್ರು ಅಂದ್ರೆ, ನಾಳೆಗೆ ಇಲ್ಲೊಂದಿಷ್ಟು ಜಾಗ ತಿಪ್ಪಾಗಿತ್ತಂದ್ರೆ ನೀವು ಬರ್ತೀರೇನು? ನೀವ ಕೂಡ್ರಿ ಅಂತ ನಮ್ಮನ್ನೊಬ್ಬರನ್ನ ಬಿಟ್ಟು ಹೋಗಿಬಿಡ್ತೀರಿ. ಇದು ಗೊತ್ತಿಲ್ಲೇನು? ಎಲ್ಲಿ ಸ್ವಚ್ಛ ಇರ್ತದ ಅಲ್ಲಿ ಕೂಡಬೇಕು, ಎಲ್ಲಿ ಸ್ವಚ್ಛ ಇರೋದಿಲ್ಲ ಅಲ್ಲಿ ಕೂಡಬಾರ್ದು ಅನ್ನುವಂಥ ಜ್ಞಾನ ಮನುಷ್ಯನಿಗೆ ಗೊತ್ತದ ಇಲ್ಲ? ಮತ್ತು ಈ ಮನುಷ್ಯನನ್ನು ಸೃಷ್ಟಿ ಮಾಡಿರ್ತಕ್ಕಂಥ ದೇವರಿಗೆ ಜ್ಞಾನ ಇಲ್ಲೇನು? ಯಾರ ಮನಸ್ಸಿನೊಳಗೆ ನಿರಹಂಭಾವ ಅನ್ನುವಂಥ ಸ್ವಚ್ಛತಾ ಇರ್ತದ ಅವ್ರ ಮನಸ್ಸಿನೊಳಗೆ ನೆಲೆಸಬೇಕು. ಯಾರ ಅಂತರಂಗದೊಳಗೆ ಒಂದಿಷ್ಟು ಅಹಂಕಾರ ಅನ್ನುವಂಥ ಹೊಲಸು ತುಂಬಿರ್ತದ ಅವ್ರ ಬಳಿ ಹೋಗಬಾರ್ದು ಅನ್ನುವಂಥದ್ದು ದೇವ್ರಿಗೆ ಗೊತ್ತಿಲ್ಲೇನು? ನಮಗ ಇಟ್ಟು ಜಾಣತನ ಐತೆ ಅಂದಿಂದ ನಮ್ಮನ್ನು ಸೃಷ್ಟಿ ಮಾಡಿದವ, ಅವನಿಗೆ ಇಟ್ಟು ತಿಳುವಳಿಕೆ ಇಲ್ಲೇನು ದೇವರಿಗೆ? ಆದ್ದರಿಂದ ಮನಸ್ಸು ಅಂದ್ರೆ ಮಹಾದೇವನ ವಾಸಸ್ಥಾನ ಅದು. ಅಂಥ ಮನಸ್ಸಿನೊಳಗೆ ಅಹಂಕಾರ ಇರಬಾರ್ದು. ಅದಕ್ಕವರು ಶರಣರು ಹೇಳಿದಾರ ಏನು? ಅಹಂಕಾರ ಮನವ ನಿಂಬುಗೊಂಡಲ್ಲಿ. ಅಹಂಕಾರಕ್ಕೆ ಅವಕಾಶ ಮಾಡಿ ಕೊಟ್ಟೇವಿ ಅಂದ್ರೆ ಮನಸ್ಸಿನೊಳಗೆ ಅಲ್ಲಿ ಭಗವಂತ ಎಂದೂ ಇರಾಕ ಮನಸ್ಸು ಮಾಡೋದಿಲ್ಲ. ಅಹಂಕಾರ ಅಂದ್ರೇನು? ಒಂದು ಥರದ ಹೊಲಸಿದ್ದಂಗೆ. ಹೊಲಸ ತುಂಬಿಕೊಂಡೇವಿ ಅಂದ ಬಳಿಕ ಇನ್ನು ಹೆಂಗೆ ಭಗವಂತ ಮೆಚ್ಚಲಿಕ್ಕೆ ಸಾಧ್ಯದ ಹೇಳಿ? ಆದ್ದರಿಂದ ಒಂದಿಷ್ಟು ಅಹಂಕಾರ ಸಹಿತನಾಗಿ ಬದುಕಬಾರದು, ಅಹಂಕಾರ ರಹಿತನಾಗಿ ಬದುಕಬೇಕು. ಮುಂದೆ ಹೇಳ್ತಾರವರು, ಅಹಂಕಾರ ರಹಿತನಾದಲ್ಲಿ ಕೂಡಲ ಸಂಗಮ ದೇವ ಸನ್ನಿಹಿತ ಕಾಣ.
ಎಷ್ಟು ಚಲೋ ಮಾತು ಹೇಳ್ಯಾರ. ನೀನು ನಿರಹಂಕಾರಿಯಾಗಿ ಬದುಕಬೇಕು, ಆವಾಗ ಕೂಡಲ ಸಂಗಮ ದೇವನ ಒಲುಮೆಯಾಗತದ. ಒಳಗೆಲ್ಲ ಹೊಲಸು ತುಂಬಿಕೊಂಡು, ಕಾಮ ಕ್ರೋಧಾದಿಗಳನ್ನು ತುಂಬಿಕೊಂಡು, ಮ್ಯಾಲ ಒಂದಿಷ್ಟು ವಿಭೂತಿ ಧರಿಸಿಕೊಂಡು ಒಂದಿಷ್ಟು ರುದ್ರಾಕ್ಷಿ ಹಾಕಿದ ಮಾತ್ರಕ್ಕೆ ದೇವ್ರ ಒಲಿ ಅಂದ್ರೆ ಒಲಿತಾನೇನು? ಒಬ್ಬ ಶರಣೆ ಬರೀತಾಳ 12ನೇ ಶತಮಾನದೊಳಗೆ, ಎಷ್ಟು ಚಲೋ ವಚನ ಬರೀತಾಳ. ಏನಂತ ಬರೀತಾಳ? ಮಂಡೆ ಬೋಳಾದಡೇನು ಮನ ಬೋಳಾಗದನ್ನಕ್ಕ. ತಲೆ ಭಾಳ ಸ್ವಚ್ಛದ ನಮ್ಮದು, ತಲೆ ನುಣ್ಣಗ ಬೋಳಿಸ್ಕೊಂಡಿವಿ, ಭಾಳ ಸ್ವಚ್ಛದ, ಒಳಗ ತುಂಬ್ಯದ. ಏನು ತುಂಬ್ಯದ? ತುಂಬಬಾರದ್ದೆಲ್ಲ ತುಂಬ್ಯದ. ನಮ್ಮ ಮನಸ್ಸು ಹೇಗಾಗ್ಯದ ಅಂದ್ರೆ ಡಸ್ಟ್ಬಿನ್ ಆದಂಗೆ ಇದೆ. ಡಸ್ಟ್ಬಿನ್ ನೋಡ್ರಿಲ್ಲ? ಹಾಂ, ಅದರ ಚಿತ್ತಾರ ಹೆಂಗಿರ್ತದ ನೋಡ್ರಿ ಡಸ್ಟ್ಬಿನ್ನಿಂದ ಗೊಂಬೆ ನೋಡ್ರಿ ಇಲ್ಲ? ಹಾಂ, ಹಿಂಗೆ ಬಾಯಿ ತೆಗ್ದಿರ್ತದ ಅಂದ್ರೆ ಏನೇ ಬ್ಯಾಡ್ ಆಗೈತೆ ನಿಮಗೆಲ್ಲ ನನಗೆ ಹಾಕ್ರಿ ಅಂತದ. ನಿಮಗೆ ಯಾವ್ಯಾವ್ದು ಬ್ಯಾಡ್ ಆಗೈತಲ್ಲ ಅದು ಒಟ್ಟು ನನಗೆ ಹಾಕ್ರಿ ಅಂತದಲ್ಲ. ಹಂಗೆ ನಾವು ಊರದು ಓಣ್ಯಾನವ್ರದ್ದು ಎಲ್ಲರದು ತೊಗೊಂಡು ನಮ್ಮ ಮನಸ್ಸಿನಾಗ ಹಾಕ್ಕೊಂಡು ಹೊಲಸು ಮಾಡ್ಕೊಂಡಿವಿ. ಅದಕ್ಕೆ ಮನಸ್ಸು ಅಂದ್ರೆ ಅದು ಡಸ್ಟ್ಬಿನ್ ಅಲ್ಲದು, ಭಗವಂತನ ವಾಸಸ್ಥಾನ ಐತಿ. ಅದರೊಳಗೆ ಏನು ತುಂಬಬೇಕು ಅದನ್ನು ತುಂಬಬೇಕು ಹೊರತು ತುಂಬಬಾರದನ್ನು ಎಂದೂ ತುಂಬಾಕ ಹೋಗಬಾರದು. ಈಗ ನಿಮ್ಮ ಮನೆಯೊಳಗೆ ಸಕ್ಕರೆ ಡಬ್ಬೆ ಅಂತ ಇರ್ತಾವು, ಇರ್ತಾವೋ ಇಲ್ಲ? ಜೀರಿಗೆ ಡಬ್ಬೆ ಅಂತ ಇರ್ತವು, ಸಾಸ್ವೆ ಡಬ್ಬೆ ಅಂತ ಇರ್ತಾವು. ಮತ್ತು ಸಕ್ಕರೆ ಡಬ್ಬ್ಯಾಗ ಒಂದರ ದಿವಸ ಮಣ್ಣು ತುಂಬಿಟ್ರಿನ? ಜೀರಿಗೆ ಡಬ್ಬ್ಯಾಗ ಸಾಸ್ವೆ ಡಬ್ಬ್ಯಾಗ ಒಂದಿಷ್ಟು ಏನಾದರೂ ಹೆಂಡಿ ತುಂಬಿಟ್ಟಿರೇನು? ಇಟ್ಟಿಲ್ಲಿಲ್ಲ. ಹಾಂ, ಇಡಾಕೆ ಬರೋದಿಲ್ಲ. ಮತ್ತು ಅದು ಗೊತ್ತೈತಿ, ಸಕ್ಕರೆ ಡಬ್ಬ್ಯಾಗ ಸಕ್ಕರೆನ ಹಾಕಬೇಕು, ಖಾರದ ಡಬ್ಬ್ಯಾಗ ಖಾರನ ಹಾಕಬೇಕು ಅನ್ನೋದು ಗೊತ್ತೈತಿ. ಮತ್ತೀಗ ಮನಸ್ಸು ಅನ್ನುವಂಥ ಡಬ್ಬಿಯೊಳಗೆ ಯಾಕೆ ನಿರಹಂಭಾವ ಹಾಕಬಾರ್ದು, ಅಹಂಕಾರವನ್ನು ಯಾಕೆ ಹಾಕಬೇಕು? ಇದು ತಿಳಿಬೇಕು ಮನುಷ್ಯನಿಗೆ. ಅದು ಗೊತ್ತಾಗ್ತದ, ಇದು ಗೊತ್ತಾಗೋಲ್ದು. ಇದು ಯಾಕೆ ಗೊತ್ತಾಗೋದಿಲ್ಲ ಅಂತ ಕೇಳಿದ್ರೆ, ಒಳಗೆ ಏರ್ಯದ, ಏನು ಏರ್ಯದ? ನನ್ನಷ್ಟು ಸಿರಿವಂತ ಯಾರೂ ಇಲ್ಲ. ಕಿಶೆದೊಳಗೆ 1000 ರೂಪಾಯಿ ಅದ, ಬಿತ್ತಿ ಬೆಳೆಯಾಕ 100 ಎಕರೆ ಹೊಲ ಅದ, ನನ್ನಷ್ಟು ಸಿರಿವಂತರು ಯಾರೂ ಇಲ್ಲ.
ಮೈ ಮ್ಯಾಲ ಒಂದಿಷ್ಟು ಬಂಗಾರದ ಆಭರಣ ಹಾಕ್ಕೊಂಡಾನ, ನನ್ನಷ್ಟು ಶ್ರೀಮಂತ ಮತ್ತೊಬ್ಬರಿಲ್ಲ. ಒಂದಿಷ್ಟು ಯೂನಿವರ್ಸಿಟಿಗೆ ಹೋಗಿ ಪ್ರಮಾಣ ಪತ್ರ ತಗೊಂಡಾನ, ಡಿಗ್ರಿ ಮುಗಿಸ್ಯಾನ, ನನ್ನಷ್ಟು ವಿದ್ಯಾವಂತ ಯಾರೂ ಇಲ್ಲ. ಹೀಗೆಲ್ಲ ಅನ್ಕೋತ ಕೂತೇವೆಂದ್ರೆ ಇದಕ್ಕೆ ಬದುಕಂತಾರೇನು? ಅದಕ್ಕೊಂದಿಷ್ಟು ಯಾರು ತಾಗಿ ಬಾಗಿ ಭೃತ್ಯಾಚಾರಿಗಳಾಗಿ ಬದುಕ್ತಾರ ಅವರು ಭಾಳ ದಿವಸ ಉಳಿತಾರ ಜಗತ್ತಿನೊಳಗೆ. ಯಾರು ಅಹಂಕಾರದಿಂದ ವರ್ತಿಸ್ತಾರ ಅವರು ಹೇಳ ಹೆಸರಿಲ್ಲಾರ್ದಂಗೆ ಹೋಗ್ತಾರ. ಚೀನಾ ದೇಶದೊಳಗೆ ಒಬ್ಬ ಸಂತರಾಗಿ ಹೋಗಿದ್ದಾರೆ. ಅವ್ರಿಗೆ ಮುಪ್ಪಾವಸ್ಥೆ ಆವರಿಸಿತ್ತು. ಜೀವನದ ತುಂಬೆಲ್ಲ ಅಪ್ಪುಗಳು ಹೆಂಗೆ ಒಂದಿಷ್ಟು ಜ್ಞಾನ ಪ್ರಸಾರ ಮಾಡ್ತಿದ್ರಲ್ಲ, ಹಾಗೆ ಹಳ್ಳಿ ಹಳ್ಳಿಗೆ ತಿರುಗಾಡಿ ಜ್ಞಾನೋಪದೇಶ ಮಾಡ್ತಿದ್ದ ಸಂತ ಮಹಾತ್ಮ. ಕಣ್ಣಿನೊಳಗ, ಕೈಯೊಳಗ, ಕಾಲಿನೊಳಗ, ಶರೀರದೊಳಗ, ಬುದ್ಧಿಯೊಳಗ, ಭಾವದೊಳಗ ಎಲ್ಲಿ ತನಕ ಒಂದಿಷ್ಟು ಶಕ್ತಿ ಸಾಮರ್ಥ್ಯ ಇತ್ತಲ್ಲ ಅಲ್ಲಿ ತನಕ ಜ್ಞಾನೋಪದೇಶವನ್ನು ಮಾಡ್ಕೋತ ಮಾಡ್ಕೋತ ತಿರುಗಾಡಿದ ಸಂತ ಕೊನೆಗೆ ಮರಣದ ಹಾಸಿಗೆ ಮ್ಯಾಲ ಮಲಗಿದ್ದ. ನಾಳೆ ನಾಡಿದ್ದು ಪ್ರಾಣ ಹೋಗುತ್ತಿತ್ತು ಸಂತರದು. ಅಂಥದರ ಮಧ್ಯದೊಳಗ ನೂರಲ್ಲ ಸಾವಿರಾರು ಜನ ಶಿಷ್ಯರಿದ್ದರು ಸಂತರಿಗೆ. ಕೊನೆಗಳಿಗೆಯೊಳಗ ಸುತ್ತಮುತ್ತೆಲ್ಲ ಶಿಷ್ಯರು ನೆರೆದಿದ್ರು. ಅವಾಗೆಲ್ಲರಿಗೂ ದುಃಖದ ಛಾಯೆ ಆವರಿಸಿತ್ತು ಸುತ್ತಮುತ್ತೆಲ್ಲ. ನಮಗ ಜ್ಞಾನೋಪದೇಶವನ್ನು ಮಾಡಿರ್ತಕ್ಕಂಥ, ನಮ್ಮ ಅಂತರಂಗದೊಳಗೆ ಬೆಳಕ ಚೆಲ್ಲಿರ್ತಕ್ಕಂಥ ನಮ್ಮ ಗುರುಗಳು ಇಂದಿಲ್ಲ ನಾಳೆ ನಮ್ಮನ್ನು ಬಿಟ್ಟು ಹೋಗ್ತಾರಲ್ಲ ಅಂತ ದುಃಖ ಪಡ್ತಿದ್ರು. ಅಂಥದರ ಮಧ್ಯದೊಳಗೆ ಎಲ್ಲ ಶಿಷ್ಯರು ಗುರುಗಳಿಗೆ ಕೇಳಿದರು, ಗುರುಗಳೇ, ಈ ಜಗತ್ತು ಬಿಟ್ಟು ತಾವು ಹೋಗುವಂಥ ಸಂದರ್ಭದೊಳಗೆ ಅದಿರಿ, ಅದಕ್ಕೆ ಈ ಜಗತ್ತಿನ ಜನಗಳಿಗೆ ನಿಮ್ಮ ಕೊನೆಯ ಸಂದೇಶ ಏನು ಅಂತ ಪ್ರಶ್ನೆ ಮಾಡಿದರು. ಕೊನೆಗೆ ಜಗತ್ತಿನ ಜನಕ್ಕೆ ಏನು ಹೇಳಿ ಹೋಗುತ್ತೀರಿ ಅಂತ ಸಂತರಿಗೆ ಪ್ರಶ್ನೆ ಮಾಡಿದರು. ಆವಾಗ ಸಂತರು ತಮ್ಮ ಬಾಯಿ ತೆರೆದ್ರು. ಬಾಯಿ ತೆರೆದು ಶಿಷ್ಯರಿಗೆ ಹೇಳಿದರು, ಒಂದಿಷ್ಟು ಚಿತ್ತು ಕೊಟ್ಟು ನನ್ನ ಬಾಯಿ ನೋಡ್ರಿ ಅಂದರು. ಬಾಯಿ ನೋಡ್ತಿದ್ರು ಎಲ್ಲ ಶಿಷ್ಯರು. ಆವಾಗ ಗುರುಗಳು ಕೇಳಿದರು, ಎಲ್ಲರೂ ನನ್ನ ಬಾಯಿ ನೋಡಾಕತ್ತಿರಲ್ಲ, ಬಾಯಾಗ ಎಷ್ಟು ಹಲ್ಲದವು ಹೇಳಿ ಅಂದ್ರವರು.
ಆವಾಗ ಹಲ್ಲಿದ್ರಲ್ಲ ಹೇಳೋದು, ಈಗಾಗಲೇ ಮುಪ್ಪಾವಸ್ಥೆ 80 ವರ್ಷ ತುಂಬ್ಯಾವು ವಯೋವೃದ್ಧ ಜ್ಞಾನಿಗಳು ಸಂತರು, ಬಾಯೊಳಗೆ ಒಂದು ಹಲ್ಲು ಇರಲಿಲ್ಲ, ಎಲ್ಲ ಬಿದ್ದು ಹೋಗಿದ್ವು. ಆವಾಗ ಶಿಷ್ಯರಂದರು, ನಿಮ್ಮ ಬಾಯೊಳಗೆ ಒಂದು ಹಲ್ಲಿಲ್ಲ ಗುರುಗಳೇ, ಇರುವುದು ಒಂದೇ ಏನು ನಾಲಿಗೆ ಅಂದರು. ನಾಲಿಗೆ ಒಂದಾದ ಹಲ್ಲು ಇಲ್ಲ ಅಂದರು. ಆವಾಗ ಗುರುಗಳು ಹೇಳ್ತಾರೆ, ಅವರ ಜೀವನದ ಅಂತಿಮ ಸಂದೇಶ ಇದು ಸಂತರದು. ಆವಾಗ ಅವ್ರು ಹೇಳಿದರು, ಈಗ ಹಲ್ಲು ಇಲ್ಲ ನಾಲಿಗೆ ಒಂದಾದ ಅಂತ ಹೇಳಿರಲ್ಲ, ಮನುಷ್ಯ ಹುಟ್ಟಿದ ತಕ್ಷಣ ಮನುಷ್ಯನ ಕೂಡ ಯಾವುದು ಮೊದಲು ಬರ್ತದ ಹೇಳಿ? ಹಲ್ಲು ಮೊದಲು ಬರ್ತವೋ ಏನೋ ನಾಲಿಗೆ ಮೊದಲು ಬಂದಿರ್ತದ? ನೀವು ಹೇಳಬೇಕು. ನಮ್ಮ ಹುಟ್ಟಿನ ಕೂಡ ಜೊತೆಗೆ ಹಲ್ಲು ಮೊದಲು ಬಂದಿರ್ತವೋ ನಾಲಿಗೆ ಮೊದಲು ಬಂದಿರ್ತದ? ನಾಲಿಗೆ ಬಂದಿರ್ತದ. ಹುಟ್ಟಿ ಎಷ್ಟೋ ದಿವಸ ಆದ ಬಳಿಕ ಹಲ್ಲು ಬರ್ತಾವಿಲ್ಲ. ಆವಾಗ ಅವ್ರು ಹೇಳ್ತಾರೆ, ಭಾಳ ಚಲೋ ಮಾತಿದು, ತಾವು ಲಕ್ಷ್ಯ ಕೊಟ್ಟು ಕೇಳಬೇಕು. ಅವರಂತಾರ, ನಾಲಿಗೆ ಮೊದಲ ಬಂದದ, ಹಲ್ಲು ಆ ಬಳಿಕ ಬಂದವು. ಆದ್ರೆ ಈಗೇನಾಗ್ಯದ, ಹಲ್ಲು ಮೊದಲ ಹೋಗ್ಯಾವು, ನಾಲಿಗೆ ಇನ್ನೂ ಅದ. ತಿಳಿತದಲ್ಲ, ಯಾವ ಮೊದಲು ಬಂದಿದ್ದು ಅದು ಹೋಗಬೇಕಾಗಿತ್ತು. ನಾಲಿಗೆ ಮೊದಲು ಬಂದೈತೆ ಅಂದ್ರೆ ಮೊದಲು ನಾಲಿಗೆನ ಹೋಗಬೇಕಾಗಿತ್ತು. ಆದ್ರೆ ನಾಲಿಗೆಗಿಂತ ಮೊದಲು ಯಾವ ಹೋಗ್ಯಾವು? ಹಲ್ಲು ಹೋಗ್ಯಾವು, ನಾಲಿಗೆ ಅದ. ಇವ್ರಿಗೆ ಅರ್ಥ ಆಗಲಿಲ್ಲ. ಆವಾಗ ಗುರುಗಳಂದರು, ನನ್ನ ಕೊನೆಯ ಸಂದೇಶ ಏನು ಅಂತ ಕೇಳಿದ್ರೆ, ನಾಲಿಗೆ ಮೃದು ಗುಣ ಹೊಂದೈತಿ, ಅದು ಎಡಕ್ಕೆ ಹೊಳಸಿದ್ರೂ ಹೊಳತದ ನಾಲಿಗೆ, ಬಲಕ್ಕೆ ಹೊಳಸಿದ್ರೂ ಹೊಳತದ, ಮ್ಯಾಲೂ ಹೊರಳಾಡ್ತದ, ಕೆಳಗೂ ಹೊರಳಾಡ್ತದ. ನೀವು ಹೆಂಗೆ ಹೊರಳಾಡಿಸ್ತೀರಿ ಹಂಗೆ ಹೊರಳಾಡ್ತದ ನಾಲಿಗೆ. ಯಾಕ? ಅದು ಮೃದು ಅದ. ಹಲ್ಲು ಕಠಿಣ ಅದಾವು. ಹಲ್ಲು ಎಂದರ ಹೊಳ್ಯಾಡ್ತಾವನು? ಎಂದರ ಎಂದೂ ಹೊಳ್ಯಾಡೋದಿಲ್ಲ, ನೀವ ಹೊಳ್ಯಾಡೋದ. ಅವಾಗ ಗುರುಗಳಂತಾರ, ನಾಲಿಗೆ ಬಾಗತದ, ಅದಕ್ಕದು ಇನ್ನೂ ಅದ. ಯಾವ ಹಲ್ಲುಗಳಿಗೆ ಬಾಗಾಕ ಬರೋದಿಲ್ಲ, ಅವು ಅಹಂಕಾರದಿಂದ ಮೊದಲ ಹೋಗ್ಯವು. ಅದಕ್ಕೆ ಯಾರು ಜಗತ್ತಿನೊಳಗೆ ಬಾಗಿ ಬದುಕ್ತಾರ ಅವರು ಬಹುಕಾಲ ಉಳಿತಾರ, ಯಾರು ಅಹಂಕಾರದಿಂದ ಇರ್ತಾರ ಅವರು ಮೊದಲ ಹೋಗ್ತಾರ. ಎಂಥ ಅದ್ಭುತ ಮಾತು ಹೇಳಿದ್ರು ಅವರು ಸಂತರು. ಯಾರು ಬಾಗತಾರ ಅವರು ಬಹುಕಾಲ ಉಳಿತಾರ, ಯಾರು ಅಹಂಕಾರದಿಂದ ಕಠಿಣವಾಗಿರತಕ್ಕಂಥ ಮನಸ್ಥಿತಿಯನ್ನು ಹೊಂದಿರ್ತಾರ ಅವರು ಬಹುಬೇಗ ಜಗತ್ತನ್ನು ಬಿಟ್ಟು ಹೋಗ್ತಾರ. ಇದು ನನ್ನ ಸಂದೇಶ ಅಂದರು.
ಇದನ್ನು ತಿಳ್ಕೊಂಡು ಶಿಷ್ಯರು ಜೀವನದೊಳಗೆ ಅಹಂಕಾರ ಪಡಬಾರ್ದು, ನಿರಹಂಕಾರಿಗಳಾಗಿ ಬಾಳಿ ಬದುಕಬೇಕನ್ನುವಂಥ ಸತ್ಯವನ್ನು ಕಂಡುಕೊಂಡು ಮುಂದೆ ಅದೇ ಮಾರ್ಗದೊಳಗೆ ಬದುಕಿದ್ರು ಅನ್ನುವಂಥ ದೃಷ್ಟಾಂತ ಬರ್ತದೆ. ಹಾಗೆ ಒಂದಿಷ್ಟು ಎಷ್ಟು ಕಲಿತೀವನ್ನೋದು ಮಹತ್ವದ್ದಲ್ಲ, ಎಷ್ಟು ತಿಳ್ಕೊಂಡಿವೆನ್ನೋದು ಮಹತ್ವದ್ದಲ್ಲ, ಎಷ್ಟು ಸಿರಿ ಸಂಪತ್ತ ಗಳಿಸಿವೆನ್ನೋದು ಮುಖ್ಯಲ್ಲ, ಎಷ್ಟು ಹೊಲ ಮನಿ ಕಟ್ಟೇವೆ ಅನ್ನೋದು ಮುಖ್ಯಲ್ಲ. ಎಲ್ಲರ ಜೊತೆಗೆ ಸಣ್ಣವರಾಗಿ ನೀವ ದೊಡ್ಡವರು ನಾನೇ ಸಣ್ಣವ ಅನ್ನುವಂಥ ಭಾವದಿಂದ ಬದುಕ್ತಿರ್ತಾರಲ್ಲ, ಅವರು ಬದುಕು ಭವ್ಯ ಆಗ್ತದ ಹೊರತು ಇರದಿದ್ರೆ ಆಗೋದಿಲ್ಲ. ಅದಕ್ಕೆ ನಮ್ಮ ಮಕ್ಕಳಿಗೆ ಕಲಿಸ್ಬೇಕು, ನೀನು ಶಹರಕ್ಕೋಗಿ ಎಷ್ಟು ಡಿಗ್ರಿ ಮುಗಿಸಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಪ್ರಶಸ್ತಿ ತಗೊಂಡು ಅನ್ನೋದು ಮುಖ್ಯ ಅಲ್ಲ, ಒಂದಿಷ್ಟು ಗುರು ಹಿರಿಯರಿಗೆ ಬಾಗಿ ನಮಸ್ಕಾರ ಮಾಡೋದು ಕಲಿಸ್ಬೇಕು, ಒಂದಿಷ್ಟು ತಂದೆ ತಾಯಿಗೆ ಗೌರವ ಕೊಡೋದನ್ನು ಕಲಿಸ್ಬೇಕು. ಆ ಬಳಿಕ ಒಂದಿಷ್ಟು ಊರಾಗ ಯಾರಾದರೂ ಹಿರಿಯರಿದ್ದಲ್ಲೇ ಅಥವಾ ಗುರುಗಳಿದ್ದಲ್ಲೇ ಒಂದಿಷ್ಟು ಬಾಗಿ ನಮಸ್ಕಾರ ಮಾಡೋದನ್ನು, ವಿನಯಶೀಲತೆಯ ಗುಣವನ್ನು ಮಕ್ಕಳಿಗೆ ನಾವು ಕಲಿಸಿಕೊಡ್ಬೇಕಾಗ್ತದೆ. ಈಗ ಕಲಿಸ್ಬೇಕು. ಈಗೇನು ಕಲಿಸ್ತೀವಿ ಅದು ಉಳಿತದ, ಮುಂದೆ ಕಲಿಸ್ತೀರಿ ಅಂದ್ರೆ ಎಂದೂ ಸಾಧ್ಯವಿಲ್ಲ. ಅದಕ್ಕೇನು ಮಾಡೋದು? ಮಕ್ಕಳಿಗೂ ಕಲಿಸೋದು, ನಾವು ರೂಢಿಸಿಕೊಳ್ಳೋದು. ಒಂದು ವೇಳೆ ಕಲಿಸದಿದ್ರೆ ತತ್ಕ್ಷಣದೊಳಗೆ ಅಹಂಕಾರಕ್ಕೆ ತುತ್ತಾಗಿ ಹೋಗ್ತದ ಬದುಕ. ಒಬ್ಬ ಊರಾಗ ದೊಡ್ಡ ಸಿರಿವಂತ, ಆ ಸಿರಿವಂತಿಕೆಯ ಜೊತೆಗೆ ವಿನಯ ಭಾವಿತ್ತು, ಬಾಗಿ ಬದುಕ್ತಿದ್ದ. ಸಿರಿವಂತಿಕೆಯ ತಕ್ಕಂಗನ ಇವನ ಹೃದಯ ಶ್ರೀಮಂತಿಕೆ ಇತ್ತು. ಇಂಥವನಿಗೆ ಒಬ್ಬ ಮಗ ಇದ್ದ. ಊರಾಗ ಒಂದು ಶಾಲೆ ಮುಗೀತು, ಕೊನೆಗೆ ವಿಜಯಪುರದಂಥ ಶಹರಕ್ಕೆ ಡಿಗ್ರಿ ಕಲಿಯಾಕೆ ಹೋಗಿದ್ದ ಹುಡುಗ. ಡಿಗ್ರಿ ಅಂದ್ರೆ 3 ವರ್ಷ ಅಲ್ಲ, 3 ವರ್ಷ ಹೋದವ ಅಲ್ಲೇ ಹಾಸ್ಟೆಲ್ದೊಳಗಿದ್ದು PG ಮಾಡಿ ಓದಿದ. ಹಬ್ಬ ಹುಣಿವಿ ಬಂದಾಗ ಅಟ್ಟು ಬರ್ತಿದ್ದ, ಹೆಚ್ಚು ಸಮಯ ಶಹರದೊಳಗೆ ಕಳೆದ. ಮುಂದೆ ಡಿಗ್ರಿ ಮುಗಿದ ಬಳಿಕನೂ ಬರಲಿಲ್ಲ. ಮುಂದೆ MA MPhil ಮಾಡಕ್ಕೆ ಹೋದ, ಅಲ್ಲೊಂದು 2-3 ವರ್ಷ ಹೋಯಿತು. 5-6 ವರ್ಷ ಎಲ್ಲಿ ಕಳೆದ ಅಂತ ಕೇಳಿದ್ರೆ ಶಹರದೊಳಗೆ ಕಳೆದ ಮಗ, ಒಬ್ಬನೇ ಮಗ, ಸಿರಿವಂತರ ಮಗ.
ಓದ್ಕೊಂಡು ಡಿಗ್ರಿ ಮುಗಿಸ್ಕೊಂಡು ಒಂದು ದಿವಸ ಊರಿಗೆ ಬಂದ. ಊರಿಗೆ ಬಂದು ಮಾರನೇ ದಿವಸ ತಂದೆ ಆ ಮಗನಿಗೆ ಒಂದಿಷ್ಟು ಬೆಳಗಿನ ಜಾವ ಹೊಲ ಮುಟ್ಟಿ ಬರೋಣ ಬಾ, ವಾಕಿಂಗ್ ಆದಂಗಾಗತ್ತಂತ ತಿಳ್ಕೊಂಡು ತಂದೆ ಬೆಳಗಿನ ಜಾವ ಮಗನ ಕರ್ಕೊಂಡು ಹೊಲಕ್ಕೆ ಹೊರಟಿದ್ದ. ಊರಾಗ ಸಿರಿವಂತ ಮನುಷ್ಯ ಅಲ್ಲ, ಎದುರಿಗೆ ಬರತಕ್ಕಂಥವ್ರು ಎಲ್ಲರೂ ನಮ್ಮೂರು ಶ್ರೀಮಂತರಿಗೆ ಸಾಹುಕಾರಿಗೆ ನಮಸ್ಕಾರ ನಮಸ್ಕಾರ ಅಂತಿದ್ರು. ಈ ಊರು ಸಾಹುಕಾರ ಇದ್ನಲ್ಲ ಸಿರಿವಂತ, ಇವನು ನಮಸ್ಕಾರ ಅಂತಿದ್ದ. ತಂದೆ ಎದುರಿಗೆ ಯಾರ್ಯಾರು ನಮಸ್ಕಾರ ಮಾಡ್ತಿದ್ರಲ್ಲ ಅವರಿಗೆ ನಮಸ್ಕಾರ ಮಾಡೋದು ಇವನಿಗೆ ಹಿಡಿಸ್ಲಿಲ್ಲ. ಯಾರಿಗೆ ಹಿಡಿಸ್ಲಿಲ್ಲ? ಸಿರಿವಂತನ ಮಗನಿಗೆ ಹಿಡಿಸ್ಲಿಲ್ಲ. ಯಾಕೆ? ಶಹರಕ್ಕೆ ಹೋಗಿ ಡಿಗ್ರಿ ಕಲ್ಕೊಂಡು ಬಂದಿದ್ನಲ್ಲ, ಇವನಿಗೆ ಹಿಡಿಸ್ಲಿಲ್ಲ.